ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ತಮ್ಮೆಲ್ಲ ನೀವು ನೋಡಿರ್ಬೋದು, ನಮ್ಮ ಮನೆಗಳಲ್ಲಿ ದೇವತೆಗಳು ಮನೆ ಒಳಗಡೆ ಆಗಮನ ಆಗುವುದು ಸಮಯ ಮತ್ತು ನಮಗೆ ಹೇಗೆ ಸೂಚನೆಗಳು ಕೊಡುತ್ತೆ, ಅದೊಂದು 20 ಸೂಚನೆಗಳಿದೆ ನೋಡಿ. ನಾವು ಬೆಳಗಿನ ಜಾವ 3:30ರಿಂದ 5:30 ಒಳಗಡೆ ನಮಗೆ ನಿದ್ರೆಯಿಂದ ಯಾವ ಅಲಾರಾಮ್ ಇಲ್ಲದೆ ಮತ್ತು ಯಾವ ಮುನ್ಸೂಚನೆ ಇಲ್ಲದೆ ನಾವೆಲ್ಲೂ ಹೋಗಬೇಕಾಗಿಲ್ಲ, ಏನಿಲ್ಲ, ಯಾವುದೇ ಏನು ಇದೇ ಇರೋಲ್ಲ. ಆದರೂ ನಮಗೆ ಆ ಟೈಮಿಗೆ ಕರೆಕ್ಟಾಗಿ ಡೈಲಿ ಎಚ್ಚರ ಆಗ್ತಾಯಿರುತ್ತೆ. ಆ ಥರ ಇದ್ದರೆ ನಮಗೆ ಯಾವುದೋ ಒಂದು ದೇವತೆಗಳು ನಮ್ಮ ಮನೆಗೆ ಆಗಮನವಾಗುತ್ತಿದೆ ಅನ್ನೋ ಒಂದು ಮೊದಲನೇ ಸೂಚನೆ ಆಯಿತಾ. ನಮ್ಗೆ ನಿದ್ದೆ ಮಾಡಬೇಕಾದ್ರೆ ನಮಗೆ ಯಾವುದೇ ಸೂಚನೆ ಇಲ್ಲದೆ ಎಚ್ಚರ ಆಗುತ್ತೆ. ಡೈಲಿ ಅದೇ ಟೈಮ್ಗೆ ಎಚ್ಚರ ಆಗ್ತಾಯಿರುತ್ತೆ. ಅದು ಒಂದು ಮೊದಲನೇ ಸೂಚನೆ. ಎರಡನೇದು, ಆ ಟೈಮಲ್ಲಿ ಸ್ವಪ್ನ, ನಿದ್ದೆಲಿ ನಿದ್ದೆ ಮಾಡಬೇಕಾದ್ರೆ ಕನಸು ಅಂತೀವಲ್ಲ, ಅದು ಕನಸು ಕಾಣಬೇಕಾದ್ರೆ ದೇವ್ರದ್ದು ಬೆಟ್ಟ ಮತ್ತು ದೇವಸ್ಥಾನ, ದೇವ್ರದ್ದು ಸನ್ನಿಧಿಗಳು, ದೇವತಾ ಸನ್ನಿಧಿಗಳು ಯಾವ್ದಾದ್ರು ನಮಗೆ ಪದೇ ಪದೇ ಕನಸಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಏನಾರು ಅನಿಸಿದ್ರೆ ಅದು ನಮಗೆ ಒಂದು ಸೂಚನೆ ಆಯಿತಾ. ದೇವ್ರ ಪೂಜೆ ಮಾಡಬೇಕಾದ್ರೆ ನಾವು ನಮಗೆ ಒಂದು ಸುವಾಸನೆ ಬರುತ್ತೆ ಮನೇಲಿ. ಪೂಜೆ ಮಾಡಬೇಕಾದ್ರೆ ಅಂತಲ್ಲ, ನಮ್ಮ ಮನೆ ಒಳಗಡೆ ಆವಾಗವಾಗ ಆ ಸುವಾಸನೆ ನಮಗೆ ಬರ್ತಾಯಿದೆ ಅಂದರೆ ಅದೊಂದು ನಾವು ಪೂಜೆ ಫಲಿಸಿದೆ, ದೇವರಿಗೆ ತಲುಪಿದೆ ಅಂತ ಅರ್ಥ. ಅದೊಂಥರ ಸುಗಂಧ ತುಂಬ ಚೆನ್ನಾಗಿರುತ್ತೆ ಅದು. ಆ ಸುಗಂಧ ಮನೆ ಒಳಗಡೆ ಬರ್ತಾಯಿದ್ರೆ ನಿಮಗೆ ಫೀಲ್ ಆಗುತ್ತೆ. ಆ ಸ್ಮೆಲ್ಲು ನೋಡಿದ್ರೆ ಗೊತ್ತಾಗುತ್ತೆ ಗಂಧದ ಕಡ್ಡಿದೋ ಹೂವುದೋ ಅಲ್ಲ, ಅಲ್ಲದೆ ಬೇರೆ ಒಂದು ಸುವಾಸನೆ ಬರುತ್ತೆ. ಆಮೇಲೆ ನಾವು ಪೂಜೆ ಮಾಡುವ ಸಮಯದಲ್ಲಿ ಯಾವ್ದಾದ್ರು ಒಂದು ಏನು ಪ್ರಾಣಿಗಳು, ಇಲ್ಲ ಅಂದರೆ ಯಾರಾದ್ರು ಸನ್ಯಾಸಿಗಳು, ಯಾರಾದ್ರು ಭಿಕ್ಷುಕರು ಯಾರಾದ್ರು ಮನೆ ಹತ್ರ ಬಂದರೆ ಅದು ಯಾವುದೋ ಒಂದು ದೇವತೆಗಳು ನಮಗೆ ಮನೆ ಪ್ರವೇಶ ಮಾಡ್ತಾಯಿದ್ದಾರೆ ಅನ್ನೋ ಅರ್ಥ. ಯಾರಾದ್ರು ಬಂದರೆ ಹಾಗೆ ಹಟ್ಟೋದಾಗಲಿ ಅವ್ರನ್ನ ಹಾಗೆ ಕಳಿಸೋದಾಗಲಿ ಮಾಡಬೇಡಿ, ಅವ್ರಿಗೇನಾದ್ರು ತಿನ್ನೋಕೆ ಕೊಡಿ. ಇಲ್ಲ ಭಿಕ್ಷುಕರು ಯಾರಾದ್ರು ಬಂದರೆ ಅವ್ರಿಗೇನಾದರೂ ನಿಮ್ಮ ಕೈಲಾದದ್ದು ಸಹಾಯ ಮಾಡಿ ಕಳಿಸಿ. ಮತ್ತು ಇನ್ನೊಂದೇನೆಂದರೆ, ನಿದ್ದೆ ಮಾಡಬೇಕಾದ್ರೆ ನಮಗೆ ಸ್ವಪ್ನದಲ್ಲಿ ನಮಗೆ ಒಂದು ಇದು ಬರುತ್ತೆ, ಏನು ದೇವತೆಗಳದ್ದು ಬೆಟ್ಟದ ಮೇಲಿರೋ ತುದೀಲಿರೋ ಅಂಥ ದೇವಸ್ಥಾನಗಳು ಕಾಣಿಸುತ್ತೆ. ನೀವು ನೋಡಿರಬೇಕು ಕನಸಲ್ಲಿ ಆ ಥರ ಬೆಟ್ಟಗಳಲ್ಲಿ ಇರೋ ದೇವ್ರುಗಳು ಕಾಣಿಸ್ಕೊತು ಅಂದರೆ ನಮಗೆ ದೇವರು ಮನೆಗೆ ಪ್ರವೇಶ ಆಗ್ತಾಯಿದೆ ಅಂತ ಅರ್ಥ, ನಾವು ಮಾಡಿರೋ ಪೂಜೆ ಫಲಿಸ್ತಾ ಇದೆ ಅಂತ ಅರ್ಥ. ಮತ್ತು ಗೂಬೆಗಳು ನಮ್ಮ ಬೆಳಗಿನ ಜಾವ ನಮ್ಮ ಎದ್ದು ಹೊರಗಡೆ ಹೋದಾಗಲೋ ಇಲ್ಲ ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ ಅನ್ನೋ ಟೈಮ್ಲಿ ನಮಗೆ ಗೂಬೆ ಕಾಣಿಸ್ಕೊಂಡ್ರೆ ಲಕ್ಷ್ಮೀ ಸ್ವರೂಪ ಅದು. ಆದ್ದರಿಂದ ನಮ್ಗೆ ಅದು ಕಾಣಿಸ್ಕೋತು ಅಂದರೆ ನಮಗೆ ಲಕ್ಷ್ಮೀ ಮನೆಗೆ ಬರ್ತಾಯಿದ್ದಾಳೆ ಅಂತಲೇ ಅರ್ಥ. ನಮ್ಮ ಮನೆಗೆ ಯಾವುದೋ ದೇವತೆಗಳು ಆಗಮನ ಆಗ್ತಾಯಿದ್ದಾರೆ ಅಂತಲೇ ಅರ್ಥ.
ನೀವು ಬೇಕಿದ್ರೆ ಗಮನಿಸ್ಕೊಳ್ಳಿ, ಈ ಥರ ಸೂಚನೆಗಳೆಲ್ಲ ಒಂದೊಂದು ನಮಗೆ ಕಾಣಿಸುತ್ತೆ. ಅಪರೂಪ ಈ ಕಾಲದಲ್ಲಂತೂ ಗೂಬೆ ಕಾಣಿಸೋದಂತೂ ತುಂಬಾ ಅಪರೂಪ ಆಗಿದೆ. ಆ ಥರ ಯಾವ್ದಾದ್ರು ಒಂದು ಗೂಬೆನೋ ಏನೋ ಕಾಣಿಸ್ತು ಅನಿಸಿದ್ರೆ ನೀವು ಆ ತಕ್ಷಣ ನಿಮಗೆ ನೀವೇನಾದ್ರು ಕೆಲಸ ಮಾಡ್ತಾಯಿದ್ರೆ ಅದು ಇನ್ನೂ ಒಂದು ಸ್ವಲ್ಪ ಎಚ್ಚೆತ್ತು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಅದು ಫಲಿಸುತ್ತೆ, ಆಯಿತಾ. ಮತ್ತು ಲಕ್ಷ್ಮಿ ಆಗಮನ, ಲಕ್ಷ್ಮಿ ನಾವು ಹೊರ್ಗಡೆ ಹೋಗ್ಬೇಕಾದ್ರೆ ಕಸ ಯಾರಾದರೂ ಹೊರ್ಗಡೆ ಈ ಕಸ ಹೊಡಿತಾ ಇರೋದು ಒಂದು ಲಕ್ಷ್ಮಿಯ ಸ್ವರೂಪ. ಯಾರಾದರೂ ಕಸ ಹೊಡಿತಾ ಇದ್ದರೆ ಬಾಗಿಲು ಕಸ ಗುಡಿಸ್ತಾ ಇರ್ತಾರೆ, ಒಬ್ಬೊಬ್ಬರು ಬಾಗ್ಲಿಗೆ ನೀರು ಹಾಕ್ತಾ ಇರ್ತಾರೆ. ಈ ಥರ ಯಾರಾದರೂ ನಮಗೆ ಕಾಣಿಸ್ಕೊಂಡ್ರು ಕೂಡ ನಮಗೆ ಲಕ್ಷ್ಮಿ ಸ್ವರೂಪ ಕಾಣಿಸುತ್ತೆ. ಮತ್ತು ನಮ್ಮ ಆಹಾರದಲ್ಲಿ ನಾವು ಊಟ ಮಾಡಬೇಕಾದ್ರೆ ಕೂಡ ನಮಗೆ ಮತ್ತು ಈ ಶಂಕು, ಈ ಕವಡೆ ಈ ಥರ ಯಾರಾದರೂ ಎಲ್ಲಾದರೂ ಹೋಗ್ಬೇಕಾದ್ರೆ ಸಿಕ್ಕಿದ್ರೆ, ಇಲ್ಲ ಯಾರಾದರೂ ನಮಗೆ ಗಿಫ್ಟ್ ಮೂಲಕ ಕೊಟ್ಟರೆ ಕೂಡ ನಮಗೆ ಲಕ್ಷ್ಮಿ ಆಗಮನ ಆಗ್ತಾಯಿದೆ, ಇಲ್ಲ ನಮಗೆ ದೇವತೆಗಳ ಆಗಮನ ಆಗ್ತಾಯಿದೆ ಅಂತ ಒಂದು ಸೂಚನೆ ಆಗುತ್ತೆ. ಮತ್ತು ಈ ನೀಲಕಂಠ ಪಕ್ಷಿ ಅಂತ ಕಾಣಿಸುತ್ತೆ ನಿಮಗೆಲ್ಲರೂ ಅಪರೂಪದಾಗ ಕಾಣಿಸ್ಬೋದು. ಇದು ಕಾಣಿಸೋದೇ ಅಪರೂಪ ಅನ್ನಿ. ಈ ಪಕ್ಷಿ ಕೂಡ ಕಾಣಿಸಿದ್ರು ಕೂಡ ತುಂಬಾ ಅಪರೂಪ ಅನ್ನಿ. ಈ ಥರ ಪಕ್ಷಿಗಳು ಕಾಣಿಸೋದೇ ತುಂಬ ಅಪರೂಪ, ನಾವೆಲ್ಲೂ ನೋಡೇ ಇಲ್ಲ. ಈ ಕಾಲದಲ್ಲಂತೂ ಇಲ್ಲ ಬಿಡಿ, ಆ ಕಾಲದಲ್ಲೇ ನಾವೆಲ್ಲ ಚಿಕ್ಕವರಾಗಿದ್ದಾಗ ತುಂಬ ಕಾಣಿಸ್ಕೊಳ್ತಿದ್ದವು. ಇತ್ತೀಚೆಗಂತೂ ಈ ಥರ ಪಕ್ಷಿಗಳು ನೋಡೋಕ್ಕೆ ತುಂಬಾ ಅಪರೂಪ ಆಗೋಗಿದ್ದಾವೆ. ಈ ಥರ ಪಕ್ಷಿ ಕೂಡ ಕಾಣಿಸಿದ್ರು ನಿಮಗೆ ದೇವತೆಗಳ ಆಗಮನ ನಮ್ಮ ಮನೆಗೆ ಆಗ್ತಾಯಿದೆ ಅಂತ ಅರ್ಥ. ನೀವು ನೋಡ್ಕೊಳ್ಳಿ, ಈ ಪಕ್ಷಿ ಈ ಥರ ಪಕ್ಷಿ ಎಲ್ಲಾದರೂ ಕಾಣಿಸಿದ್ರೆ ನೀವು ಒಂದು ಕೈ ಮುಗೀರಿ ಆ ಪಕ್ಷಿಗೆ, ಏನೋ ಒಂಚೂರು ನೀರು, ಒಂದು ಆಹಾರ ಏನಾದರೂ ಇದ್ದರೆ ಇಡಿ, ಪಕ್ಷಿ ಮನೆ ಹತ್ರ ಬರೋ ಥರ ಮಾಡ್ಕೊಳ್ಳಿ. ಮತ್ತು ಯಾವ್ದಾದ್ರು ಪಕ್ಷಿಗಳು, ಪಾರಿವಾಳ ಆಗಲಿ, ಬೇರೆ ಗುಬ್ಬಚ್ಚಿ ಆಗಲಿ, ಬೇರೆ ಯಾವ್ದಾದ್ರು ಪಕ್ಷಿಗಳು ನಿಮಗೆ ಮನೆ ಹತ್ರ ಗೂಡು ಕಟ್ತಾ ಇದೆಯಾ, ಆ ಗೂಡು ಕಟ್ತಾಯಿದ್ರೆ ತುಂಬಾ ಒಳ್ಳೆಯದು. ಆ ಪಕ್ಷಿ ಗೂಡು ಕಟ್ತಾಯಿದೆ ಅಂದರೆ ನಿಮ್ಮ ಮನೆಗೆ ಯಾವುದೋ ದೇವತೆಗಳು ಆಗಮನ ಆಗ್ತಾಯಿದೆ ಅಂತಲೇ ಅರ್ಥ. ಯಾವುದೇ ಕಾರಣಕ್ಕೂ ಅದಕ್ಕೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೊಂದು ಸ್ವಲ್ಪ ನೀರು, ಆಹಾರ ಏನಾದರೂ ಅದ್ರ ಪಕ್ಕಕ್ಕಾದಂಗೆ ಎಲ್ಲೋ ಅದು ಬಂದು ತಿಂದು ಹೋಗೋ ಅಂಥ ಜಾಗ ನೋಡಿ ಇಡಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು, ಆ ಥರ ನೀವು ನೋಡ್ಕೊಳ್ಳಿ. ಮನೆ ಹತ್ರ ಗೂಡು ಕಟ್ಟೋದು ಕೊಡ್ತಿದೆ, ಅದನ್ನು ಕಿತ್ತೆಸ್ಬಿಡೋದು ಆ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ದೇವತೆ ಆಗಮನ ಆಗ್ತಾಯಿದೆ ಅನ್ನೋದಕ್ಕೋಸ್ಕರನೇ ಆ ಥರ ಪಕ್ಷಿಗಳು ಬಂದು ಗೂಡು ಕಟ್ತವೆ. ಮತ್ತು ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಈ ಮಂಗಗಳೇನಾದರೂ ಕಾಣಿಸಿದ್ರು ಕೂಡ ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಮಗೆ ಮಂಗಗಳು ಹೋಗಲಿ, ಇಲ್ಲ ಹಸು, ಇಲ್ಲ ಮತ್ತು ಪ್ರಾಣಿಗಳು ಯಾವುದಾದ್ರೂ ಒಂದು ನಮಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಅಡ್ಡವಾಗಿ ಬಂತು ಅಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದು ಕೂಡ ಒಂದು ದೇವತೆಗಳು ಆಗಮನಕ್ಕೆ ಒಂದು ಇದು. ಮತ್ತು ಈ ಸಾಧು ಸಂತರು ಯಾರಾದರೂ ಕಾಣಿಸಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಸಾಧು ಸಂತರುಗಳು ಇತ್ತೀಚೆಗಂತೂ ಯಾರೂ ಕಾಣಿಸೋದೇ ಇಲ್ಲ ರೋಡಲ್ಲಿ ಬಿಡಿ. ಅಕಸ್ಮಾತ್ ನಿಮಗೆ ನೀವೆಲ್ಲಾದರೂ ಹೋಗ್ಬೇಕಾದ್ರೆ ಕಾಣಿಸಿದ್ರು ಅಂದರೆ ದೇವತೆಗಳು ಆಗಮನ ಆಗ್ತಾಯಿದೆ ಅಂತ. ಮತ್ತು ನೀವು ಪೂಜೆ ಮಾಡಬೇಕಾದ್ರೆ ಮನೇಲಿ ದೀಪ ಕಸಿರ್ತೀವಲ್ವ, ದೀಪ ನಾರ್ಮಲಾಗಿ ಚಿಕ್ಕದಾಗಿ ದೀಪ ಉರಿತಾ ಇರುತ್ತೆ. ನೀವು ಚಿಕ್ಕದಾಗಿ ಉರಿತಾ ಇರೋ ದೀಪ ನೀವು ಪೂಜೆ ಎಲ್ಲ ಮಾಡಿ ಮುಗಿಸಿ ಇನ್ನೇನು ಮುಗೀತಪ್ಪ ಅನ್ನೋ ಟೈಮ್ಗೆ ದಿಢೀರಂತ ಪ್ರಕಾಶಮಾನವಾಗಿ ಉರಿತಾ ಇದೆ ಅಂತ ಅನಿಸುತ್ತು ಅಂದರೆ ನಿಮ್ಮ ಪೂಜೆ ಫಲಿಸ್ತು ಅಂತ, ನಿಮಗೆ ದೇವರು ಆಶೀರ್ವಾದ ಮಾಡಿದೆ ಅಂತ ಆ ದೀಪ ಉರಿಯೋದ್ರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದೀವಿ ಅನ್ನೋದು. ಆವಾಗ ದೇವತೆಗಳು ಮನೆಗೆ ಆಗಮನ ಆಗಿದ್ದಾವೆ ಅಂತ ಅರ್ಥ ಆಗುತ್ತೆ. ಮತ್ತು ನಿದ್ದೆ ಮಾಡಬೇಕಾದ್ರೂ ಅಷ್ಟೇ, ನಾವು ನಿದ್ದೆ ಮಾಡಬೇಕಾದ್ರೆ ನಮ್ಮ ನಿದ್ದೆಯಲ್ಲಿ ಕನಸಲ್ಲಿ ದೇವತೆಗಳು ಬಂದು ಮಾತಾಡೋದು ಥರ, ಇಲ್ಲ ದೇವತೆಗಳು ಬಂದು ನಮ್ಮನ್ನ ಎಬ್ಬಿಸೋ ಥರ ಏನೋ ಒಂದೊಂದು ಡಿಫ್ರೆಂಟಾಗಿ ಕನಸುಗಳು ಬೀಳ್ತಾ ಇರುತ್ತೆ. ನೀವು ಗಮನಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅದು. ಆ ಥರ ಏನಾದ್ರು ಇದ್ದರೂ ಕೂಡ ಮನೆಗೆ ದೇವತೆಗಳು ಆಗಮನ ಆಗಿದೆ ಅಂತ. ಅದಕ್ಕೆ ಮುಂಚೆ ಮನೆ ಯಾವಾಗಲೂ ಶುದ್ಧವಾಗಿ ಇಟ್ಕೊಳ್ಳಿ, ಮಡಿಯಾಗಿ ಇಟ್ಕೊಳ್ಳಿ. ಆವಾಗ ಈ ಥರ ಎಲ್ಲ ನಮ್ಗೆ ಕನಸು ಬರೋದಕ್ಕೆ ಸೂಕ್ತವಾಗಿ ಇರುತ್ತೆ, ಸೂಕ್ತ ಸಮಯ ಕೂಡ ಆಗುತ್ತೆ ಆವಾಗ. ಮತ್ತು ನಾವು ಯೋಚನೆ ಮಾಡೋದು ಯಾವ ಥರ ನಾವು ಥಿಂಕ್ ಮಾಡ್ತೀವಿ, ನಾವು ಎಲ್ಲನೂ ಪಾಸಿಟಿವ್ ಆಗಿ ಮತ್ತು ಥಿಂಕ್ ಮಾಡೋದು, ಈ ಎಲ್ಲದಕ್ಕೂ ನೆಗೆಟಿವ್ನ ಯಾವುದೇ ಕಾರಣಕ್ಕೂ ತಗೊಳ್ಳದೆ ಎಲ್ಲ ನಾವು ಪಾಸಿಟಿವಾಗಿ ಥಿಂಕ್ ಮಾಡೋದು. ಆಮೇಲೆ ಮುಂದಾಲೋಚನೆ, ಒಳ್ಳೆಯದನ್ನು ತಗೊಳ್ಳೋದು, ಕೆಟ್ಟದನ್ನು ಬಿಟ್ಬಿಡೋದು, ಅದು ಕೂಡ ದೇವತೆಗಳ ಆಗಮನ ಅಂತ ಅನಿಸುತ್ತೆ. ನೀವು ಬೇಕಿದ್ರೆ ಯಾರಾದರೂ ಮಾತಾಡಿಸ್ಬೇಕಾದ್ರೆ ಅವ್ರೇನಾದ್ರು ನಮಗೆ ಕೋಪ ಬರ್ಸಿದ್ರು ಕೂಡ ನಮಗೆ ಕೋಪ ಬರಲ್ಲ, ಶಾಂತವಾಗಿರ್ತೀವಿ. ಅವ್ರು ಏನಾದರೂ ನಮಗೆ ತುಂಬಾ ಇದು ಮಾಡ್ತಾಯಿದ್ರು ನಾವು ಆದಷ್ಟು ಶಾಂತವಾಗಿರ್ತೀವಿ. ಅದು ಕೂಡ ನಮಗೆ ಒಂದು ಸೂಚನೆ ಆಯಿತಾ. ತುಂಬಾ ಕೋಪ ಬರ್ತಾ ಇರುತ್ತೆ, ಆದರೂ ನಾವು ಶಾಂತವಾಗಿರ್ತೀವಿ, ಅವ್ರ ಹತ್ರ ಜಗಳ ಮಾಡೋಕ್ಕೆ ಹೋಗೋದಿಲ್ಲ. ಅದು ಒಂದು ಸೂಚನೆ. ಮತ್ತು ನೀವು ಪೂಜೆ ಮಾಡಬೇಕಾದ್ರೆ ನಾವು ಹೂವೆಲ್ಲ ನೀಟಾಗಿ ಮಡಿಸಿ ಎಲ್ಲ ಪೂಜೆ ಮಾಡ್ತಾಯಿರ್ತೀವಿ. ಆ ಹೂವು ದಿಢೀರಂತ ನಿಮಗೆ ಪೂಜೆ ಮುಗೀತಿದ್ದಂಗೆ ಕೆಳಗಡೆ ಬೀಳುತ್ತೆ. ಅದು ಕೂಡ ನಿಮಗೆ ದೇವತೆಗಳ ಆಗಮನ ಅನ್ನೋದು ಒಂದು ಸೂಚನೆ ಕಾಣಿಸುತ್ತೆ. ದೇವ್ರ ಫೋಟೋದಿಂದ ಹೂವು ಕೆಳಗೆ ಬಿತ್ತು ಅಂದರೆ ನಾವು ಮಾಡಿದ ಪೂಜೆ ಫಲಿಸ್ತು ಅಂತ ಅರ್ಥ. ಅದೊಂದು ಸೂಚನೆ. ನೋಡಿ ಫ್ರೆಂಡ್ಸ್, ಇಷ್ಟು ಸೂಚನೆಗಳು ನಮಗೆ ಪದೇ ಪದೇ ನಮಗೆ ಕಾಣಿಸ್ಕೊಳ್ತಾ ಇದೆ, ಪದೇ ಪದೇ ನಮಗೆ ಈ ಥರ ಅನುಭವಗಳಾಗ್ತಾ ಇದೆ ಅಂತ ಅನಿಸ್ತು ಅಂದರೆ ನಿಮಗೆ ಒಳ್ಳೇದಾಯ್ತದೆ ಅಂತಲೇ ಅರ್ಥ. ನಾವು ಯಾವಾಗಲೂ ಒಳ್ಳೇದಾಯ್ತದೆ ಅಂತ ಅಂದ್ಕೊಂಡ್ರೇ ಒಳ್ಳೇದಾಗ್ತಾ ಇರುತ್ತೆ, ನಮಗೆ ಕೆಟ್ಟದಾಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಕೆಟ್ಟದಾಗ್ತಾ ಇರುತ್ತೆ. ನಾವು ಯಾವಾಗಲೂ ಒಳ್ಳೇದಾಗ್ತಾ ಇದೆ ಅಂತ ಅಂದ್ಕೊಂಡೇ ನಾವು ಮುಂದೆ ಹೋಗ್ಬೇಕು ಎಲ್ಲದಕ್ಕೂ. ಯಾವುದೇ ಕಾರಣಕ್ಕೂ ಕೆಟ್ಟದಾಗ್ತಾ ಇದೆ ಅಂತ ಅನ್ಕೊಂಬಾರ್ದು. ಇನ್ನೊಂದು ಫ್ರೆಂಡ್ಸ್, ಹಾಲು ಮನೇಲಿ ಅದು ಚೆನ್ನಾಗೇ ಹಾಲು ಕಾಯ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಮೇಲೆ ಪಟ್ ಅಂತ ಇರುತ್ತೆ, ಅದೊಂದು ಸೂಚನೆ ಇದೆ ಫ್ರೆಂಡ್ಸ್. ಈ ಕೊನೆಯವರೆಗೂ ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends.